ਇਦੋ ਜਿੰਨ ਕੋਈ ਜਗ੍ਹਾ ਇਦੋ ਜਿੰਨ ਇਦੋ ਜਿੰਨ ਨਾ ਕਰੋ ਕੋਈ ਨਹੀਂ ਕੋਈ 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 ਕੋਈ

ಯಾರು ಕೋಟ್ಯಾಶ್ನ ವ್ಯಾಪಾರ ಮಾಡಲ್ಲ ಆ ಹೊತ್ತಿ ಆ ಹೊತ್ತಿ ಜೀವನ ಮಾಡ್ಕೊಡೋ ಬಡವರು ರೈತರು ಕಾಯ್ಕೊಡ್ತಾರೆ ಕೆಲವರು ರೈತರೇ ತಂದು ಮಾರ್ತಾರೆ ಕೆಲವರ ಈ ದುಡ್ಡು ತಗೊಂಡೋಗಿ ಅವ್ರ ಮನೆ ಮನೆ ಮಂದಿ ಹೆಂಟು ಮಕ್ಕಳನ್ನ ಸಾಕು ನಾನು ಸುಮಾರು ಒಂದು ತಿಂಗಳಿಂದರೀ ನಾನು ತಹಸೀಲ್ದಾರು ಇನ್ಸ್ಪೆಕ್ಟರು ಚೀಫ್ ಆಫೀಸರ್ ನಾನು ತಹಸೀಲ್ದಾರ್ ಚೀಫ್ ಆಫೀಸರು ಎಲ್ಲರೂ ಸೇರಿ ಈ ಅವರೇಕಾಯಿ ಸೀಸನ್ನು ಇನ್ನು ಒಂದೂವರೆ ತಿಂಗಳಿರುತ್ತೆ ಒಂದೂವರೆ ತಿಂಗಳಾದ್ರೂ ಕಾಯೇ ಇರೋದಿಲ್ಲ ಇವ್ರಿಗೆ ವ್ಯಾಪಾರಸ್ಥರುತ್ತೆ ಸಣ್ಣ ಸಣ್ಣ ಜನ ಇನ್ನ ಅವ್ರ ರೈತರ ಹತ್ರ ತಗೊಂಡು ಇವ್ರು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಬರ್ತಕ್ಕಂಥವ್ರಿಗೆ ಮಾರೋರು

ಈ ಅವರೆಕಾಯಿ ಸೀಸನ್ನಲ್ಲಿ ವ್ಯಾಪಾರಸ್ಥರು ಯಾವ ತೊಂದರೆ ಪ್ರತಿ ವರ್ಷ ಯಾರಾದರೂ ತೊಂದರೆ ಮಾಡ್ತಾರೆ ಈ ಸೀಸನ್ ಇರೋದೇ ಇನ್ನು ಒಂದೂವರೆ ರೈತರು ತಮ್ಮ ಬೆಳೆ ತಂದಿದ್ಕೊಟ್ಟು ಕೆಲವ್ರು ಇಲ್ಲೇ ಬರ್ತಾರೆ ಕೆಲವರು ರೈತರು ಇವರು ವ್ಯಾಪಾರಸ್ಥರು ಕೊಟ್ಟು ಹೋಗ್ತಾರೆ ಅದರಲ್ಲಿ ಅಲ್ಲಿ ಕಾಸು ಉಡಿಸ್ಕೊಂಡು ಇವ್ರು ಜೀವನ ಮಾಡೋದು ನಮಗೆ ದುಡ್ಡು ಮಾಡೋಕ್ಕೆ ನೂರು ವಿಧಾನಗಳಿದ್ದಾವೆ ಅವ್ರು ಯಾರು ಇಡಿಯೇಟ್ಸ್ ಅಂತ ಗೊತ್ತಿಲ್ಲ ಮುನ್ಸಿಪಲ್ ಆಫೀಸರ್ ಅವ್ರು ತಂದು ಹಾಕಿರೋ ಊಟನ್ನು ಹೋಗ್ತಾರೆ ಮೇಯಿಂಗ್ ಮೆಷಿನ್ಸ್ ತಗೊಂಡೋಗ್ತಾರೆ ಅವರಿಗೆ ಭಾಳ ಹತೋಟಿಯಲ್ಲಿ ನಾಲ್ಗೆ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ ಕೇರ್ಫುಲ್ಲಾಗಿರೋಕ್ಕೆ ಹೇಳಿ ಇಲ್ಲದೆ ಹೋದರೆ ಒಬ್ಬನೊಬ್ಬನ ಎಳೆದು ಈಚೆಗೆ ಹಾಕಬೇಕಾದ್ರೆ ಯಾವ ಕಾರಣಕ್ಕೂ ನನ್ನ ಮೇಲೆ ಆಣೆ ನಾನು ಜೀವಂತ ಇರೋವಾಗ ಇವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ವ್ಯಾಪಾರಸ್ಥರಿಗೆ ಜಾಗೃತಿ ನೀವು ಅಡ್ಮಿನಿಸ್ಟ್ರೇಟ್ರಾಗಿದ್ದೀರಿ ಕೆ ಎಸ್ ಸಿ ಅವ್ರಿಗೆ ನಾನು ಮಾತಾಡ್ತೀನಿ ಈಗ ನೀವು ಹೋಗಿ ಮುನ್ಸಿಪಲ್ ಆಫೀಸರ್ ಕೂತು ಅವ್ರು ಯಾರಿದ್ದಾರೆ ಕ್ಲರ್ಕ್ಸು ಅವರು ಯಾವನೇ ಆಗಲಿ ಇಲ್ಲಿ ಬರೋದು ಮೂಟೆ ಮುಟ್ಟೋದು ವೇಯಿಂಗ್ ಮಿಷನ್ ಮಾಡುದು ಅವ್ರ ವ್ಯಾಪಾರ ತೊಂದರೆ ಮಾಡಿದ್ರೆ ಅವ್ರಿಗೆ ಗ್ರಾಚಾರ ಕಾದಿದೆ ಅಂತ ಹೇಳುದು ನೀವು ತಾಲೂಕು ಮ್ಯಾಜಿಸ್ಟ್ರೇಟ್ ಆಗಿರ್ತೀವಿ ಇದೆ ತೊಂದರೆ ಆಗೋದ್ ಬೇಡ ಇನ್ಸ್ಪೆಕ್ಟರ್ ಸಾಹೇಬ್ ವ್ಯಾಪಾರಸ್ಥರು ಹೇಳಿದ್ದೀನಿ ವ್ಯಾಪಾರ ಅಂತ ಹೇಳಿ ಟ್ರಾಫಿಕ್ ಬ್ಲಾಕ್ ಮಾಡೋದು ಸಾರ್ವಜನಿಕ ತೊಂದರೆ ಆಗಬಾರ್ದು ಒಬ್ಬ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಒಬ್ಬ ಕಾನ್ಸ್ಟೇಬಲ್ ಬಂದ ಅವ್ರಿಗೆ ಹೇಳಿದ್ರು ಕೂಡ ಗೌರವ ಕೊಡಬೇಕು ಯೂನಿಫಾರ್ಮ್ಗೆ ಗೌರವ ಕೊಡೋದು ನಮ್ಮ ಜವಾಬ್ದಾರಿ ಅದು ನಮ್ಮ ಇಲಾಖೆ ನಮ್ಮ ರಕ್ಷಣೆ ನಮ್ಮ ಮರ್ಯಾದೆ ಕಾಪಾಡಕ್ಕೆ ಇರೋದು ಅವ್ರಿಗೆ ನಾವು ಗೌರವ ಪಡೆದ ಇನ್ನಾರು ಗೌರವ ಚಲೋ ನೀವು ಅವರು ಸಹ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಯಾರಿಗೂ ತೊಂದರೆ ಆಗ್ಬೋದು ಆಗ್ಬೋದಾ ಸುಮ್ಸಿ ಹೋಗಿ ಅವ್ರು ಯಾರ್ದಾರ ಕರೆಸಿ ಮೀಟಿಂಗ್ ಮಾಡಿ ಆಚೆಗೆ ಬಂದ್ರು ಅಂದ್ರೆ ಅವ್ರಿಗೆ ಪ್ರಾಚಾರ ಮೀಕಿಡಿದ ಅನುಕೂಲ ಮುಂದೆ ಅಂದರೆ ಸ್ವಲ್ಪ ಹೆಚ್ಚೈಸ್ ಅಂದರು ಇದ್ಕೊಂಡು ತಹಸೀಲ್ದಾರ್ ಸಾಹೇಬ್ಲಿ ಕಡೆ ಉಣಾರು నేను ఇక్కడి నుంచి పోయి ఏసీతోనూ మాట్లాడతాను ఇన్స్పెక్టర్ సాహెబ్లు ఇక్కడనే ఉన్నారు ట్రాఫిక్ ఒకటి తొందరగా కాకుండా పోలీసు వాళ్ళు మీకు సలహా ఇచ్చినట్టు సహకరించుకొని మీ పని మీరు చేసుకుండా తహసీల్దార్ మున్సిపల్ ఆఫీస్కి పోయి వాళ్ళకంతా హుషారించిపోతారు బోట్లు ముట్టేది తోకిబరాలు పెట్టుకునేది వెయింగ్ మెషిన్స్ దాని గ్రాజారం నేను ఇప్పిస్తాను శ్రద్ధగా మీరు ఈ రెండు నెలలు బిజినెస్ చేసుకొని పెళ్ళాంబిడ్లతో సాగకుండా దేవుడు చల్లగా పెట్టింది ముసల్మానానికి వస్తే దో అల్ఫాజ్ మేము ఉద్యమం तुम्हें तहसीलदार साहब यहाँ हमारे रूबरू हाजिर है इंस्पेक्टर साहब भी हाजिर है पहले एक महीने के पहले जब मैं उनको इशारा दिया था सीजन आ रही कौन भी तकलीफ नहीं देना कर को तकलीफ देना करके कौन भी नहीं है अब जाते जाते मुंसिपल ऑफिस में बैठ को मुंसिपल स्टाफ को साहब जो इंस्ट्रक्शन देना दे दी दे जाती ए सी मैडम से भी मैं यहाँ से निकलने के बाद मैं फ़ोन कर ना और बग्घी यार भी ಕಾನೂನು ವ್ಯವಸ್ಥೆ ಕಾಪಾಡೋದು ನಿಮ್ಮ ಜವಾಬ್ದಾರಿ ಟ್ರಾಫಿಕ್ ಎಲ್ಲ ಬಂದರೆ ಬುದ್ಧಿವಾದ ಹೇಳಿ ಅವರೆಲ್ಲ ನಿಮ್ಮ ಜೊತೆಗೆ ಸಹಕರಿಸ್ತಾರೆ ಬೇರೆಯವ್ರು ಯಾರಾದರೂ ಬಂದು ಅವ್ರು ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ಮೂಲೆಯಲ್ಲಿ ನಿಂತ್ಕೊಳ್ಳಿ ಪ್ರೊಟೆಸ್ಟ್ ಮಾಡಲಿ ಫೋಟೋ ತೆಗೆಸ್ಕೊಳ್ಳಿ ಟಿವಿಗೂ ಕೊಡಲಿ ಅವ್ರ ಮನೆಗೆ ಅವ್ರು ಹೋಗ್ಲಿ ಕಾನೂನು ಕೈಗೆ ತೆಗೆದುಕೊಂಡ್ರೆ ಆವಾಗ ಹತೋಟಿ ತಪ್ಪುತ್ತೆ ಆ ಅದಕ್ಕೆ ಅವಕಾಶ ಕೊಡಬೇಡಿ ಅವ್ರು ಬರಲಿ ಪಾಪ ಎಷ್ಟು ಸಂಘಗಳಿದ್ರು ಬರಲಿ ಪ್ರೊಟೆಸ್ಟ್ ಮಾಡಲಿ ಬೇಕಾದ್ರೆ ಇಲ್ಲಿ ಒಂದು ಟೆಂಟ್ ಹಾಕೊಂಡು ಉಪವಾಸನೂ ಕೂತ್ಕೊಳ್ಳಿ ನಮ್ದೇನು ಆಕ್ಷೇಪಣೆ ವ್ಯಾಪಾರಸ್ಥರಿಗೆ ಮಾತ್ರ ತೊಂದರೆ ಆಗ್ಬಾರ್ದು ದಯಮಾಡಿಸ್ಬೇಕು ಒಂದೇ ನಿಮಿಷ ತಹಸೀಲ್ದಾರ್ ಕರೆಸ್ಬಿಡ್ತು ನಿಜವಾದ ರೈತರಿಗೆ ಅಂಬ್ಕೊ ನಾಲ್ಕು ಆ ಅಂಬ್ಕೊಚ್ಚೆ ನಾಲ್ಕು ಪೈಸಲ್ಲ ಇಟ್ಲೋ ಬಿಟ್ಟಲು ಸಾಕಿ ಪಾದೋ ತೊಂದರೆಗಾಗ ಅಂದಕ್ಕೆ ರಮೇಶ್ ಕುಮಾರ್ ಬದುಕೊಂಡಿದ್ವಿ ಎ ಭೂಲೋಕೆ ಕೈಯಲ್ಲ ನೇನು ಇಂಟ್ ಉನ್ನೋ ಯುವತ ರೇ ಕಾರಣಂತೆ ಆ ಪೇದ ಕುಟುಂಬ ತೊಂದರೆ ಕೂಡ ನಾ ಅನಂತರೇನು ಜರುತ್ತೋ ನೇನು ಬತಿಕೊಂಡೇವರೂ ಪೇದೋಡಕ್ಕೆ ಕಾನ್ಸಿನ್ಸಿ ತೊಂದರೆ ವೇ ಪ್ರಶ್ನೆ ಉಂಟು ಅಂತ ಬಂದ್ಬಿಟ್ಟು ತಹಸೀಲ್ದಾರ್ ಮಾಡ ಪ್ರಜಾಪ್ರಭುತ್ವ ಯಾವ ಆಯತ ಅಂದೇ ಬೈಕ್ ಕರಲೇ